ಆತ್ಮೀಯ ಎಲ್ಲ ಸರ್ವ ಗಣಪತಿ ಭಕ್ತವೃಂದದವರೇ, ಮಹಾತ್ಮ ಗಾಂಧಿ ಕ್ರೀಡಾಂಗಣ ಮೈದಾನದಲ್ಲಿ 62 ಪೂರೈಸಿ 63 ವರ್ಷದ ಏನು ವಿನಾಯಕ ಸಂಘದ ಇವರ ಆಶ್ರಯದಲ್ಲಿ harihar ದ ಅಧಿಪತಿ ಅನ್ನುವ ಹಾಗೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಕಾರ್ಯಕ್ರಮವನ್ನು ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ಪಡೆಯೋಣ. ಮೊದಲನೇದಾಗಿ ಮುಖಂಡರಾದಂಥ ನಂದಿಗಾವಿ ಶ್ರೀನಿವಾಸ್ ಅವರಿಂದ ಮಾತಾಡೋಣ. ಸರ್ ಹೇಳಿ ಸರ್, ಏನು ಈ ಬಾರಿ ಮಹಾತ್ಮ ಗಾಂಧಿ ಕ್ರೀಡಾಂಗಣ ಮೈದಾನದಲ್ಲಿ 63 ವರ್ಷದ ಗಣಪತಿ ಕಾರ್ಯಕ್ರಮಗಳು ಯಾವ ರೀತಿ ಹಮ್ಮಿಕೊಂಡಿರಿ?
ಈ ಸರಿ ನಮ್ಮ ಸಾರ್ವಜನಿಕ ವಿನಾಯಕ ಸಂಘದ ಗಣಪತಿಗೆ ಹೊಸ ಅಧ್ಯಕ್ಷರಾಗಿ ನಮ್ಮ MB ಅಣ್ಣಪ್ಪನವ್ರನ್ನ ನಾವು ಎಲ್ಲರೂ ಸೇರಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ತುಂಬ ಹೃದಯದಿಂದ ಒಪ್ಕೊಂಡು ಒಂದು ಈ ಕಾರ್ಯಕ್ರಮಕ್ಕೆ ಮುಂದೆ ಬಂದು ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ. ಬೇರೆ ಥರ ಹೋಗೋಣ ಅಂತ ಹೇಳಿ ನಾನು ಆವಾಗಲೇ ಹೇಳ್ದಂಗೆ ಈ ಸರಿ ಗಣಪತಿನೇ ದೊಡ್ಡದು ಮಾಡಿ ಎಲ್ಲರಿಗೂ ಸಾರ್ವಜನಿಕರಿಗೆ ಅಟ್ರಾಕ್ಷನ್ ಆಗೋ ಥರ. ಈ ಹೋದ್ ಸರಿ ನಾವು ಶೋ ಮಾಡಿದ್ವಿ, ಹರಿಹರೇಶ್ವರನ ಶೋ, ಅದರಿಂದ ಬೇರೆ ಶೋ ಮಾಡಿದ್ವಿ. ಈ ಸರಿ ಯಾವುದೋ ಒಂದು 2-3 ಶೋ ಮಾಡೋಕೆ ಅಂದ್ಕೊಂಡು ಟೈಮ್ ಭಾಳ ಕಡಿಮೆ ಆಯಿತು, ಕರೆಕ್ಟಾಗಿ ಸ್ಟೋರಿ ಮ್ಯಾಚ್ ಆಗಲಿಲ್ಲ. ಸೊ ಹಾಗಾಗಿ ಗಣಪತಿನೇ ಒಂದು ದೊಡ್ಡದು ಮಾಡಿ ಸಾರ್ವಜನಿಕರ ವೀಕ್ಷಣೆಗೆ ಇಟ್ಟು 11 ದಿವಸದ ಕಾರ್ಯಕ್ರಮ ನಮ್ಮದು. 11 ದಿವಸ ಕಾರ್ಯಕ್ರಮ ಹೆಂಗಿರ್ಬೇಕಂತ ಮತ್ತೆ ಎಲ್ಲರೂ ಕೂತ್ಕೊಂಡು ನಾವು ಮೊದಲನೇ ವರ್ಷ ನಾವು ಪಿಕಪ್ ಮಾಡಿದಾಗ ಈ 4-5 ವರ್ಷದ ಕೆಳಗಡೆ DJ ಇಲ್ದಂಗೆ ಯಾವ ರೀತಿ ಮೆರವಣಿಗೆ ತೊಗೊಂಡೋಗಿದ್ದೋ ಅದೇ ರೀತಿ ಮೆರವಣಿಗೆ ತೊಗೊಂಡೋಗೋಣ ಅಂತ ಎಲ್ಲರೂ ಒಮ್ಮತದಿಂದ ತೀರ್ಮಾನ ಮಾಡಿ ಎಲ್ಲ ಸಾರ್ವಜನಿಕ ಇದು ವಿಜೃಂಭಣೆ ಇದು ಮೇಳಗಳು, ಕಲಾ ಮೇಳಗಳು, ಎಲ್ಲ ಲೋಕಲ್ ಕಲಾ ಮೇಳಗಳು, ಹಿಂದೆ ಏನು ನಂದಿ ಕೋಲ್ ಇರ್ಬೋದು, ಇದು ಡ್ರಮ್, ಡೊಳ್ಳು, ಸಂಬಳ, ಆಮೇಲೆ ಹೋದ್ಸರಿ ನಾವು ಕೀಲ್ಗೊಂಬೆ, ಹುಲಿ ಕುಣಿತ, ಸೊ ಇವನ್ನೆಲ್ಲವಕ್ಕೂ ಮಾತಾಡಿ ನಾವು ಹೇಳಿ ಇಟ್ಕೊಂಡಿದ್ದೀವಿ.
ಕಲಾಮೇಳ, ಕಲಾತಂಡ.
ಸೊ ಒಂದು 10ರಿಂದ 12 ನಾವು ಕಲಾಮೇಳಗಳಿಗೆ ತಂದು ನಾವು 11ನೇ ದಿವಸ ವಿಜೃಂಭಣೆಯಿಂದ ವಿಸರ್ಜನೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಆ ಮಧ್ಯೆ ಕಾರ್ಯಕ್ರಮ ಏನೇನು ಬರ್ತದೋ ಮಳೆ ಮೇಲೆ ಡಿಪೆಂಡ್ ಆಗಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾಟಕ ಇರ್ಬೋದು, ಲೋಕಲ್ ಆರ್ಕೆಸ್ಟ್ರಾ ಇರ್ಬೋದು, ಭರತನಾಟ್ಯ ಇರ್ಬೋದು, ಈ ಥರ ಎಲ್ಲ ಹೇಳ್ಕೊಂಡಿದ್ದೀವಿ.
ಈಗ ಈ ಬಾರಿ ಕರ್ನಾಟಕ ಸರ್ಕಾರ DJ ban ಅನ್ನೋದು ಮಾಡಿದೆ, ಆದೇಶ ಮಾಡಿದೆ. ಯಾವ ರೀತಿ ನಮ್ಮ harihar ದಲ್ಲೂ ಕೂಡ ನಾವು ಸಾಕಷ್ಟು ಗಣಪತಿಗಳು ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ DJ ಬಳಸ್ತಾರೆ. ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈಗ ನಿಮ್ಮ ಸಾರ್ವಜನಿಕ ವಿನಾಯಕ ಸಂಘ DJ ಬಳಸ್ತೀರಾ ಅಥವಾ ಇಲ್ಲ?
ಇಲ್ಲ, ನಮ್ಮ ಸಾರ್ವಜನಿಕ ವಿನಾಯಕ ಸಂಘಕ್ಕೆ DJ ಬಳಸಬಾರ್ದು ಅಂತಲೇ ನಮ್ಮ ಅಧ್ಯಕ್ಷರು ತೀರ್ಮಾನ ಮಾಡಿ ಆ ಕಂಡೀಷನ್ ಮೇಲೆ ಅವ್ರ ಅಧ್ಯಕ್ಷತೆ ಒಪ್ಕೊಂಡಿದ್ದೀವಿ. ಸರಿ, ನಾವು DJ ಆದರೆ ಬರಲ್ಲ ಅಂತಲೇ ಹೇಳಿದ್ರು ಅವ್ರು ಫಸ್ಟು. ಆಯಿತು ಸರಿ DJ ನೀವೇ ಡಿಸಿಷನ್ ತೊಗೊಂಡು DJ ಬೇಡ ಅಂದರೆ, ನಾವು ವೈಯಕ್ತಿಕವಾಗಿ ಡೇ ಒನ್ನಿಂದನೂ DJಗೆ ವಿರೋಧನೇ. ಆ್ಯಕ್ಚುಲಿ ಅದು ತುಂಬ ನಾಯ್ಸ್ ಆಗುತ್ತೆ, ಎಲ್ಲರಿಗೂ ತೊಂದರೆನೇ ಅದು. ವೈಯಕ್ತಿಕವಾಗಂತೂ ನಮ್ಮ ಮುಂಚಿಂದನೂ ಅದು ಬೇಡ ಅಂತಲೇ ಇರೋದು. ಅದ್ರ ಬದಲಿ ತುಂಬ ಬೇರೆ ಕಾರ್ಯಕ್ರಮ ಮಾಡೋಣ. ಈ ಟೈಮ್ನಲ್ಲಂತೂ ಯಾವ ಕಾರ್ಯಕ್ರಮನೂ ಹಮ್ಮಿಕೊಳ್ಳಲ್ಲ, ಏನಿದ್ರು ಡಿಸೆಂಬರ್
ಮಳೆ ರಾಯನ ಏನೋ ಒಂದು ನೋಡ್ಕೊಂಡು.
ಮಳೆ ರಾಯಣ್ಣ ಸುಮ್ಮನೆ ಸಾರ್ವಜನಿಕರ ದುಡ್ಡು ಮತ್ತು ಯಾವ ಥರ ವೇಸ್ಟ್ ಮಾಡ್ತಾರೆ ಅಂತ ಪಬ್ಲಿಕ್ಕಿಗೆ ಬ್ಯಾಡ್ ಮೆಸೇಜ್ ಪಾಸ್ ಆಗಬಾರ್ದು, ಅದಕ್ಕೆ ಯಾವ ಕಾರ್ಯಕ್ರಮನೂ ಹಮ್ಮಿಕೊಂಡಿಲ್ಲ.
ವರುಣದೇವನ ಕೃಪೆ ಮೇಲೆ ಡಿಪೆಂಡ್.
ಓಕೆ, ಧನ್ಯವಾದಗಳು.
Thank you.
ಅಧ್ಯಕ್ಷರು ತಾವೇನು ಹೇಳ್ತೀರಿ ಹೇಳ್ರಿ.
ಇದಕ್ಕೆ ನಮ್ಮ ನಂದಿಗಾವ್ ಶ್ರೀನಿವಾಸ್ ಅವರು ಏನು ಹೇಳಿದ್ರು ನಮ್ಮ ಗೌರವಾಧ್ಯಕ್ಷರು, ಅದಕ್ಕೆ ನನ್ನ ಸಂಪೂರ್ಣ ಸಹಮತ ಇದೆ. ನಾವು ಸಾರ್ವಜನಿಕ ವಿನಾಯಕ ಮಹೋತ್ಸವದಿಂದ ನಮ್ಮ ಸಾರ್ವಜನಿಕ ವಿನಾಯಕ ಸಮಿತಿ ಸಂಘದಿಂದ ಸಾರ್ವಜನಿಕರಿಗೆ ತೊಂದರೆ ಆಗತಕ್ಕಂಥ ಅಥವಾ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಕ್ಕಂಥ ಯಾವುದೇ ಪ್ರಾಣಿ ಪಕ್ಷಿ ಅವುಗಳಿಗೂ ಕೂಡ ಯಾವುದೇ ತೊಂದರೆ ಆಗದಂತೆ ಅವುಗಳ ಒಂದು ಆರೋಗ್ಯದ ಮೇಲೆ ಯಾವುದೇ ಏನು ಕೆಟ್ಟ ಒಂದು ಇದಾಗಬಾರ್ದು ಅನ್ನೋ, ಅವರ ಆರೋಗ್ಯದ ಮೇಲೂ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವಿವತ್ತು ಸಂಪೂರ್ಣವಾಗಿ ನೈಸರ್ಗಿಕ ಏನು ಪ್ರಾಕೃತಿಕ ಏನೈತಿ ಆ ಒಂದು ಪ್ರಕೃತಿಯ ಜೊತೆಗೇ ನಾವು ಇವತ್ತು ಸಾರ್ವಜನಿಕ ವಿನಾಯಕ ಮಹೋತ್ಸವನ ಹಮ್ಮಿಕೊಂಡಿದ್ದೀವಿ. ಮತ್ತು ಇಲ್ಲಿ ಇವತ್ತು 11 ದಿನಗಳ ಕಾಲ ಸಾರ್ವಜನಿಕ ವಿನಾಯಕ ಸಂಘದಿಂದ ಇದನ್ನೇನು ಇವತ್ತು ವಿನಾಯಕ ಮಹೋತ್ಸವವನ್ನು, ವಿನಾಯಕ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ತೀವಿ. ಅದರ ನಂತರ ಇವತ್ತು ನಾವು ಕಳೆದ ಸುಮಾರು ದಿನಗಳಿಂದನೂ ಈ ವರುಣನ ಕೃಪೆ ತುಂಬ ಆಗ್ತಾ ಇರೋದ್ರಿಂದ
ಅವಾಗ ಕೃಪೆ.
ಕೃಪೆ ಬೇಡ, ಕೃಪೆ ಇರಲಿ. ಯಾಕಂದರೆ ಆ ವರುಣನ ಕೃಪೆ ಇಲ್ಲದ್ರೆ ಯಾವುದೇ ರೀತಿಯೂ ಭೂಮಿ ಮೇಲೆ ಯಾವುದೇ ಪ್ರಾಣಿ ಪಕ್ಷಿನೂ ಕೂಡ ಮನುಷ್ಯರು ಕೂಡ ಬದುಕೋಕ್ಕಾಗಲ್ಲ. ಆ ಕೃಪೆ ಒಂದು ಸ್ವಲ್ಪ ಕಮ್ಮಿಯಾಗಿ ವರುಣದೇವ ಏನಾರು ನಮ್ಮ ಮೇಲೆ ಕೃಪೆ ತೋರಿದ ಅಂದರೆ ನಾವು ಎಲ್ಲ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಕ್ಕೆ ನಾವು ಸಿದ್ಧರಿದ್ದೀವಿ. ಬಟ್ ಏನಂದರೆ ಇವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಂಡು ಮಳೆ ಬಂದು ಮತ್ತು ಅವ್ರಿಗೆ ತೊಂದರೆ ಆಗಿ ಸಾರ್ವಜನಿಕ ಚಂದ ಏನು ಕೊಟ್ಟಿದ್ದಾರೆ ಇವತ್ತು ಆ ಹಣ ಯಾವುದೇ ರೀತಿ ಪೋಲಾಗ್ಲಿಲ್ದಂಗೆ ನಾವು ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಕ್ಕೆ ಸಿದ್ಧರಿದ್ದೀವಿ. ಮತ್ತು ಇವತ್ತು ಸಾರ್ವಜನಿಕ ವಿನಾಯಕ ಸಂಘದಿಂದ ನಾವು ಹಲವು ವೈದ್ಯರುಗಳನ್ನು ಕೂಡ ಸಂಪರ್ಕಿಸಿದ್ದೀವಿ. ಹಲವು ರೀತಿಯ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಏರ್ಪಡಿಸೋದಕ್ಕೆ ನಾವು ಕೆಲವು ವೈದ್ಯರುಗಳನ್ನೆಲ್ಲ ನಾವು ಸಂಪರ್ಕಿಸಿದ್ದೀವಿ. ಅವರು ಕೂಡ ಸಮಯ ನಿಗದಿ ಮಾಡ್ಕೊಂಡು ದಿನಾಂಕ ತಿಳಿಸ್ತೀವಿ ಅಂದರೆ ಆ ದಿನಾಂಕ ಏನಾರು ವೈದ್ಯರುಗಳು ಕೊಟ್ಟದ್ದ ಸಂದರ್ಭದಲ್ಲಿ ನಾವು ಒಟ್ಟು 28ನೇ ತಾರೀಕಿಂದ 5ನೇ ತಾರೀಕು ಒಳಗೆ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇವತ್ತು ಹರಿಹರದ ಸಾರ್ವಜನಿಕ ವಿನಾಯಕ ಸಂಘದ ವತಿಯಿಂದ ನಾವು ಏರ್ಪಡಿಸ್ತಾ ಇದ್ದೀವಿ. ದಯಮಾಡಿ ಸಾರ್ವಜನಿಕರು ಈ ಒಂದು ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರದ ಏನು ಉಪಯೋಗವನ್ನು ಪಡ್ಕೋಬೇಕಂತೇಳಿ ಈ ಮೂಲಕ ನಾನು ತಮ್ಮ ಮೂಲಕ ನಾನು ಇವತ್ತು ಸಾರ್ವಜನಿಕ ವಿನಾಯಕ ಸಂಘದ ವತಿಯಿಂದ harihar ನಗರದ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ನಾನು ಮನವಿಯನ್ನು ಮಾಡ್ಕೊಳ್ತಿದ್ದೇನೆ. ಮತ್ತು ಇದಕ್ಕೆ ಸಹಕಾರವನ್ನು ನೀಡಿದಿರ್ತಕ್ಕಂಥ ಎಲ್ಲ harihar ನಗರದ ಎಲ್ಲ ಪ್ರಮುಖರುಗಳಿಗೂ ಕೂಡ, ಮತ್ತು ನಗರಸಭಾ ಸದಸ್ಯರುಗಳಾಗಿರ್ಬೋದು, ಮಾಜಿ ಶಾಸಕರುಗಳಾಗಿರ್ಬೋದು, ಹಾಲಿ ಶಾಸಕರುಗಳಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಕಾರ್ಯಕ್ರಮ ನಡಲಿಕ್ಕೆ ಅವರು ಕೂಡ ಸಹಾಯ ಹಸ್ತವನ್ನು ಚಾಚಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಸಾರ್ವಜನಿಕ ವಿನಾಯಕ ಸಂಘದ ವತಿಯಿಂದ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ 11 ದಿನಗಳ ಕಾಲನೂ ಕೂಡ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಬೇಕಂತೇಳಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಡಿಜೆ ಬೇಡ ಅಂತಂದು ಹೇಳಿದಿರ.
ಹೌದು,
ಈಗ ನಮ್ಮಲ್ಲಿ ಹರಿಹರದಲ್ಲಿ ಸಾಕಷ್ಟು ಗಣಪತಿ ಪ್ರತಿಷ್ಠಾಪನೆ ಮಾಡುವಂಥ ಸಂಘಟಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಈಗ ಒಂದು ನೀವು ಆ ಪ್ರಶ್ನೆ ಕೇಳಿದ್ರೆ ನಾನು ಬಸವಣ್ಣರದ್ದು ಒಂದು ವಚನ ಹೇಳ್ಬೇಕಾಕತಿ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ಮನವ ಸಂತೈಸಿಕೊಳ್ಳಿ, ನೆರೆಮನೆಯವರ ದುಃಖಕ್ಕೆ ಅಳುವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತೇಳಿ. ಅದಕ್ಕೆ ನಾವು ಲೋಕದ ಡೊಂಕನ್ನು ತಿದ್ದಕ್ಕೆ ನಾವು ರೆಡಿ ಇಲ್ಲ. ನಮ್ಮನ್ನು ನಾವು ತಿದ್ಕೊಂಡು ಆ ಮೂಲಕ ನಾವು ಇತರರಿಗೆ ಏನು ಪ್ರೇರಣೆ ಆಗೋ ರೀತಿಯಲ್ಲಿ ನಾವು ನಡ್ಕೊಳ್ತೇವೆ. ನಮಗೆ ನಾವು ಇನ್ನೊಬ್ಬರ ದುಃಖಕ್ಕೆ ಸ್ಪಂದಿಸ್ಬೇಕೇ ಹೊರತು ನಾವೇ ಅವರ ಮನ್ಯಾಗ ಕೂತ್ಕೊಂಡು ಹತ್ಕೊಂತ ಕುಂತ್ರೆ ಆಗೋದಿಲ್ಲ. ಅದಕ್ಕೆ ಸಾರ್ವಜನಿಕರನ್ನ ಮುಂದೆಪ್ಪ ಅಂತ ಹೇಳಿದೆ, ಸಾರ್ವಜನಿಕರ ಆರೋಗ್ಯದ ಮೇಲೆ ಯಾವುದೇ ರೀತಿ ದುಷ್ಪರಿಣಾಮ ಬೀರೋ ಅಂತ ಯಾವುದೇ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳಲ್ಲ.
ಓಕೆ, ಧನ್ಯವಾದಗಳು.
ನಮಸ್ಕಾರ ಎಲ್ರಿಗೂ. ಪ್ರತಿ ವರ್ಷದಂತೆ ಈ ವರ್ಷವೂ ಸಾರ್ವಜನಿಕ ವಿನಾಯಕ ಸಂಘದವರು ದೊಡ್ಡ ಗಣೇಶನ್ನೇ ಇಡ್ತಿದ್ದಾರೆ. ಆಮೇಲೆ ನನ್ನ ಆಸೆ ಏನಿತ್ತು ಅಂದರೆ, ಯಾವಾಗಲೂ ಬಂದವ್ರಿಗೆಲ್ಲ ನಾನು ಹೇಳ್ತಿದ್ದೆ, DJ ಬೇಡ, ಆದಷ್ಟು ಅದು ನಮ್ಮದು ಕಲ್ಚರ್ ಅಲ್ಲ, ನಮ್ಮ ಪದ್ಧತಿ ಅಲ್ಲ ಅದು. ಯಾಕೆಂದರೆ ಹುಡುಗಿಯರಿಗೆ ಬೇರೆ ಹುಡುಗರಿಗೆ ಬೇರೆ DJ ಮಾಡ್ಕೊಳ್ಳೋರು ನಾವು ನೋಡ್ತಿದ್ವಲ್ಲ, ಅದು ಹೋಗೋದು ರಾತ್ರಿ ಆಗೋದು, ಅದರಲ್ಲೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಹೋಗೋಂಥದ್ದು ಏನಿಲ್ಲ. ದೇವ್ರಿಗೆ ಭಕ್ತಿ ಸಾಕು ಅಷ್ಟೇ. ನಾವೇನು ಖರ್ಚು ಮಾಡ್ತೀವಿ, ನಾವೇನು ಮಾಡ್ತೀವಿ ಅದಲ್ಲ. ಆಮೇಲೆ ನಮ್ಮೂರಲ್ಲಿ ಮೊದಲು ಎರಡೇ ಗಣೇಶ ಇರ್ತಿತ್ತು. ಸಾರ್ವಜನಿಕ ವಿನಾಯಕ ಸಂಘದ ಒಂದು, ಸಿಬಾರದಲ್ಲೊಂದು ಇಡ್ತಿದ್ರು.
ಇದು DRM college ಮೈದಾನದಲ್ಲಿ ಒಂದು
ಇವಾಗ ಮೂರು ಇರ್ತಿತ್ತು ಅನ್ಸುತ್ತೆ. ಬಟ್ ಇವಾಗ ಏನಂದರೆ ಏರಿಯಾ ಏರಿಯಾಗೊಂದು ಗಣೇಶನ ಮಾಡ್ತಿದ್ದಾರೆ. ಅದೇನಂದರೆ ಎಲ್ಲರಿಗೂ ತೊಂದರೆ. ಆಮೇಲೆ ರೋಡ್ ಬ್ಲಾಕ್ ಮಾಡ್ಕೊತಾರೆ. ಮತ್ತು ಪ್ರತಿ ಏರಿಯಾನೂ ನಾವು ನೋಡ್ತಿದ್ವಿ, ಎಲ್ಲ ಏರಿಯಾದವರು DJ ತರೋರು. ಅದರಿಂದ ಎಲ್ಲರಿಗೂ ತೊಂದರೆನೇ ಆಗೋದು ಹೊರತು ಏನು ಒಳ್ಳೇದಾಗ್ತಿರ್ಲಿಲ್ಲ. ಸೊ ಎಲ್ಲರಿಗೂ ಏನಂದರೆ, ಈಗ ಮೂರು ಕಡೆ ಏನು ಇಡ್ತಿದ್ರು ಬೇಡ, ನಾಲ್ಕು ಕಡೆ ಮಾಡ್ಕೊಳ್ಳಿ, ಎಲ್ಲರೂ ಸೇರಿಕೊಂಡು ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕು ನಾವು. ಯಾಕಂದರೆ ಸುಮ್ಮನೆ ಎಲ್ಲ ಕಡೆ ನಾವು ಇಟ್ಕೊಂಡೋಗಿ ಎಲ್ಲರೂ ಪಟ್ಟಿ ಕೊಡ್ರಿ, ಅದನ್ನು ಮಾಡಿರಿ, ಇದನ್ನು ಮಾಡಿರಿ ಅನ್ನೋಕ್ಕಿಂತ ನಾವು ಎಲ್ಲರೂ ಸೇರಿ ಎಲ್ಲರೂ ಬಂದು, ಯಾಕಂದರೆ ದೊಡ್ಡ ಗಣೇಶ ಎಲ್ಲರೂ ಸೇರ್ಕೊಂಡು ನಾವು ಆಚರಣೆ ಮಾಡೋದು ತುಂಬ ಸಂತೋಷ ಆಗುತ್ತೆ ನಮಗೆ.
ಮಹಾತ್ಮ ಗಾಂಧಿ ಕ್ರೀಡಾಂಗಣ ಮೈದಾನದಲ್ಲಿ ನಮ್ಮ harihar ನಗರಸಭಾ ಸದಸ್ಯರು ಅಧ್ಯಕ್ಷರಾಗಿ ಇಲ್ಲೊಂದು ರಂಗಮಂದಿರ ನಿರ್ಮಾಣ ಮಾಡಿದ್ರು ಶಂಕರ್ ಕಟಕರ್ ಅವರು ಇದ್ದ ಸಂದರ್ಭದಲ್ಲಿ. ಅದನ್ನು ನಶಿಸಿ ಹೋಗ್ಬಿಡ್ತು. ಇದ್ರ ಬಗ್ಗೆ ಕೇಳ ನಮ್ಮ ಶಂಕರ್ ಕಟಕರ್ ಒಂದು ಹೇಳಿ ಸರ್.
harihar ನಗರದ ಸಾರ್ವಜನಿಕ ವಿನಾಯಕ ಸಂಘದ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿ ಗಣೇಶೋತ್ಸವ ಆಚರಣೆ ನಡೀತಾ ಇದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲನೇದಾಗಿ ಈ ವಿನಾಯಕ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಹರಿಹರದ ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ ಇದರ ಕೃಪಾಶೀರ್ವಾದ ದೊರೆಯಲಿ ಅಂಥೇಳಿ ಮೊಟ್ಟ ಮೊದಲನೇದಾಗಿ ಈ ಒಂದು ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಇವತ್ತು ಮಳೆರಾಯ ಮಳೆ ವಿಪರೀತ ಬರೋ ಒಂದು ಹಿನ್ನೆಲೆಯಲ್ಲಿ, ಏಕೆಂದರೆ ಇದು ಗಾಂಧಿ ಮೈದಾನ ಮಣ್ಣಿನಿಂದ ಕೂಡಿರ್ತಕ್ಕಂಥ ಒಂದು ಪ್ಲೇಗ್ರೌಂಡ್ ಆಗಿರೋದ್ರಿಂದ ಸಾರ್ವಜನಿಕರಿಗೆ ಸ್ವಲ್ಪ ಬರೋಕ್ಕೆ ತೊಂದರೆ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದು ಇಟ್ಟಿಗೆ ಕಿಟ್ಟ ಹಾಕಿ ಭವ್ಯವಾದಂತಹ ಒಂದು ಸುಂದರವಾದಂತಹ ರಂಗಮಂಟಪನ ರಚನೆ ಆಗಬೇಕು. ಬಹಳ ದಿವಸಗಳ ಕನಸು ನಮ್ಮೂರಿಗೆ. ಇವತ್ತಿನವ್ರು ನಾನು ಅನೇಕ ಬಾರಿ ಅನೇಕ ನಗರಸಭೆ ಮೀಟಿಂಗಲ್ಲಿ ಕೂಡ ಪ್ರಸ್ತಾವನೆ ಮಾಡಿದ್ದೇನೆ. ಇದು ಒಂದು ಬಯಲು ರಂಗಮಂಟಪ ಆಗಬೇಕು ನಮ್ಮೂರಿಗೆ. ಯಾವುದೇ ಒಂದು ಸಾರ್ವಜನಿಕ ಕಾರ್ಯಕ್ರಮ ಇರಲಿ, ಉತ್ಸವಗಳಿರಲಿ, ಇಲ್ಲಿ ರಂಗಮಂಟಪ ಇಲ್ಲ. ರಂಗಮಂಟಪ ಇದ್ದರೆ ಮಳೆ ಇರ್ಬೋದು, ಬಿಸಿಲಿರ್ಬೋದು, ಮತ್ತೊಂದು ಇರ್ಬೋದು, ಅದರಿಂದ ತೊಂದರೆ ಆಗೋಂಥ ಪರಿಸ್ಥಿತಿಯಲ್ಲಿ ಆ ಒಂದು ಸಭಾಮಂಟಪ ಅನುಕೂಲ ಆಗ್ತದೆ. ಬರ್ತಕ್ಕಂಥ ದಿನಗಳಲ್ಲಿ ಈ ಕ್ಷೇತ್ರದ ಶಾಸಕರು ಮತ್ತು ಮಾನ್ಯ ಏನು ಲೋಕಸಭಾ ಸದಸ್ಯರುಗಳಲ್ಲಿ ಕೂಡ ವಿನಂತಿಯನ್ನು ಮಾಡ್ತೇವೆ. harihar ನಗರಕ್ಕೆ ಒಂದು ಬಯಲು ರಂಗಮಂಟಪ ಆಗಿ ಸಾರ್ವಜನಿಕ ಉತ್ಸವಗಳು ಆ ಮುಖಾಂತರ ನಡೀಲಿ ಅಂಥೇಳಿ ನಾನು ಆಶಿಸ್ತೇನೆ. ಈ ಹಿಂದೆ ದಾವಣಗೆರೆಯ ನಮ್ಮ ಅಧಿಕಾರಿಗಳಾಗಿರ್ತಕ್ಕಂಥ ಇವರು ಎಂಥವ್ರು ಹೆಸರು ಅಲ್ರಿ, KANNADA ಮತ್ತು ಸಂಸ್ಕೃತಿ ಇಲಾಖೆ ರವಿಚಂದ್ರನ್ ಅವ್ರ ಹತ್ರ ಕೂಡ ನಾನು ಮಾತನಾಡಿದ್ದೆ ಒಂದು ಸಭೆಯಲ್ಲಿ.
ರವಿಚಂದ್ರ.
ಅವರು ನೀವು ಇದಕ್ಕೊಂದು ನಕ್ಷೆ, ನೀಲಿ ನಕ್ಷೆಯನ್ನು ರೆಡಿ ಮಾಡಿರಿ, ಸರ್ಕಾರ ಇದಕ್ಕೆ ಒಂದು 50 ಲಕ್ಷ ರೂಪಾಯಿವರೆಗೂ ಕೊಡುವಂಥ ಒಂದು ವ್ಯವಸ್ಥೆ ಇದೆ, ಅದಕ್ಕೆ ನೀವು ಪ್ರಯತ್ನ ಹಾಕಿದರೆ ಆಗ್ತದೆ ಅಂಥೇಳಿ ನಾನು ಅದನ್ನು ಶಾಸಕರಲ್ಲಿ, ಎಲ್ಲ ಗಣ್ಯರಲ್ಲಿ ಮತ್ತು ನಗರಸಭೆಯಲ್ಲಿ ಕೂಡ ಇದನ್ನು ಪ್ರಸ್ತಾಪ ಮಾಡಿದ್ದೇನೆ. ಬರ್ತಕ್ಕಂಥ ದಿನಗಳಲ್ಲಿ ಒಂದು ರಂಗಮಂಟಪ ಆಗಿ ಈ ಉತ್ಸವಗಳು ಸಾಂಗವಾಗಿ ನಡೀಲಿ ಅಂತ ಆಶಿಸಿ, ಈ ಸಾರ್ವಜನಿಕ ವಿನಾಯಕ ಸಂಘಕ್ಕೆ ತನ್ನದೇ ಆದಂಥ ಒಂದು ಅನೇಕ, ಯಾಕೆಂದರೆ ಸುಮಾರು 62 ವರ್ಷಗಳಿಂದ ನಡೀತಾ ಬಂದಿರತಕ್ಕಂಥದ್ದು. ಇಲ್ಲಿ ಇತಿಹಾಸ ಇದೆ. ಈ ಹಿಂದೆ ಅನೇಕ ವಿಜೃಂಭಣೆಯಿಂದ ಉತ್ಸವಗಳು ನಡೆದಿದ್ದಾವೆ. ಅನೇಕ ಕಲಾವಿದರು, ಕಲಾ ತಂಡಗಳು ಈ harihar ನಗರಕ್ಕೆ ಆಗಮಿಸಿದ್ದಾರೆ. ಚಲನಚಿತ್ರ ನಟರು ಕೂಡ ಆವಾಗ ಈ ಹಿಂದೆ ಕರೆಸಿದ್ವಿ ನಾವು. ಈಗೂ ಕೂಡ ಮತ್ತೆ ಭವ್ಯವಾದಂತಹ ಒಂದು ಗಣೇಶೋತ್ಸವ ಆಚರಣೆ ಆಗಲಿ, ಅದಕ್ಕೆ ನಮ್ಮೆಲ್ಲ ಸಹಕಾರ, ಹರಿಹರದ ಮಹಾಜನತೆ ಸಹಕಾರವನ್ನು ನೀಡ್ತಾರೆ, ನೀಡಲಿ ಅಂಥೇಳಿ ಅವರಲ್ಲಿ ನಾನು ಬೇಡ್ಕೊಂಡು ಎರಡು ಮಾತನ್ನು ಮುಗಿಸ್ತೇನೆ.
ಏನು 63ನೇ ಸಾರ್ವಜನಿಕ ಗಣೇಶೋತ್ಸವದ ಹಂದ್ರಗಂಬ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ harihar ನಗರದ ಎಲ್ಲ ಆತ್ಮೀಯರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ಏನು ಈ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಉತ್ಸಾಹದಿಂದ ನಡೀಲಿಕ್ಕೆ ನಾವು ಈಗಾಗಲೇ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಈಗಾಗಲೇ ನಮ್ಮ ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಹೇಳಿದ ಹಾಗೆ ಏನು ಆರೋಗ್ಯ ತಪಾಸಣಾ ಕೇಂದ್ರ, ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಹಾಗೆಯೇ ನಗರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಸ್ಥಳೀಯ ಪ್ರತಿಭೆಗಳನ್ನ ಗುರುತಿಸೋದ್ರ ಮುಖೇನ ಇಲ್ಲಿ ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸ್ಬೇಕು ಅಂತಂದೇಳಿ ಎಲ್ಲರೂ ಸಹ ಒಮ್ಮತದಿಂದ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಹಾಗೆಯೇ ಮಳೆರಾಯ ಸ್ವಲ್ಪ ನಮಗೆ ಕೃಪೆ ತೋರಿದರೆ ಈ ಎಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ harihar ನಗರದಲ್ಲಿ ಸಾರ್ವಜನಿಕ ಗಣಪತಿ ಅತ್ಯಂತ ವಿಜೃಂಭಣೆಯಿಂದ ಜರುಗಲಿಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕು ಅಂತಂದೇಳಿ ನಾನು ತಮ್ಮೆಲ್ಲರಲ್ಲಿ ವಂದಿಸಿ ಎಲ್ಲ ಈ ದಿನ ಆಗಮಿಸಿರ್ತಕ್ಕಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಗಾಂಧಿ ಮೈದಾನದಲ್ಲಿ ಈ ವರ್ಷ 63ನೇ ಗಣೇಶೋತ್ಸವದ ಆಚರಣೆಗೆ ನಗರದ ಜನತೆ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಜೊತೆಗೆ ಮತ್ತು ನಮ್ಮ ಹರಿಹರದ ಸರ್ವ ನಗರಸಭಾ ಸದಸ್ಯರು ಮತ್ತು ಇನ್ನು ನಗರದ ಜನತೆ ಸಂಪೂರ್ಣ ಸಹಕಾರ ನೀಡುವ ಮೂಲಕ ಯಶಸ್ವಿ ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕೆಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ಇಂತಿ ಚಿದಾನಂದ ಕಂಚಿಕೇರಿ, harihar ಸಾರ್ವಜನಿಕ ವಿನಾಯಕ ಸಂಘದ ಪ್ರಧಾನ ಕಾರ್ಯದರ್ಶಿ.
ವೀಕ್ಷಕರೇ, ತಾವೆಲ್ಲ ಕೇಳಿದ್ರಲ್ಲ, ಈಗ ಏನು ಮಹಾತ್ಮ ಗಾಂಧಿ ಕ್ರೀಡಾಂಗಣ ಮೈದಾನದಲ್ಲಿ 63ನೇ ವರ್ಷದ ಪ್ರಥಮವಾಗಿ ಅಂತರ್ಗಂಬ ಪೂಜೆ ಮಾಡುವ ಮೂಲಕ ಗಣಪತಿ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈಗಾಗಲೇ ನಾವು ಅಧ್ಯಕ್ಷರನ್ನು, ಗೌರವಾಧ್ಯಕ್ಷರನ್ನು, ಸಾಕಷ್ಟು ಜನರನ್ನು ಮಾತಾಡಿಸಿದ್ವಿ. ಅವ್ರು ಹೇಳೋದಿಷ್ಟೇ, ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಡಿಜೆ ಬಳಕೆ ಬೇಡ, ಇದರಿಂದ ಸಾಕಷ್ಟು ಹಿರಿಯರಿಗೂ ಮತ್ತು ಯುವಕರಿಗೂ ಇನ್ನಿತರ ಅನಾರೋಗ್ಯದಲ್ಲಿರ್ತಕ್ಕಂಥವ್ರಿಗೆ ಆರೋಗ್ಯ ಹದಗೆಡ್ತತಿ. ಆ ದೃಷ್ಟಿಯಿಂದ ನಾವು ಡಿಜೆ ಬೇಡ ಅಂತಂದು ಈ ವರ್ಷ ನಾವು ಬ್ಯಾನ್ ಮಾಡಿದ್ದೀವಿ. ಅದೇ ರೀತಿ ಏನು ಸರ್ಕಾರ ಕೂಡ ಆದೇಶ ಮಾಡಿದೆ, ಡಿಜೆಯನ್ನು ಬಳಸಬಾರ್ದು ಅಂತಂದು. ಈ ನಮ್ಮ ಹರಿಹರದಲ್ಲಿ ಸಾಕಷ್ಟು ಗಣಪತಿ ಪ್ರತಿಷ್ಠಾಪನೆ ಮಾಡ್ತಾರೆ, ಅದರಿಂದ ಸಾಕಷ್ಟು ಲಕ್ಷಾಂತರ ಖರ್ಚಾಗ್ತತೆ. ಅದರಿಂದ ಉಪಯೋಗ ಬೇರೆಯವ್ರಿಗೂ ಉಪಯೋಗ ಆಗಲ್ಲ. ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಈ ಡಿಜೆಗೆ ಬಳಸ್ತಕ್ಕಂಥ ಹಣವನ್ನು ಅವರಿಗೆ ಏನು ಸಹಕಾರ ಸಹಾಯ ಮಾಡಿದೆ ಅಂದರೆ ಅವರು ಕೂಡ ಬದುಕ್ತಾರ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಜನರು ಈಗ ವೈದ್ಯರು ಕೂಡ ಹೇಳಿದರು. ಈಗ ಡಿಜೆಯಿಂದ ಆರೋಗ್ಯಕ್ಕೆ ಎಷ್ಟು ಹಾನಿಕರ ಆಗ್ತತೆ ಅನ್ನೋ ದೃಷ್ಟಿಯಿಂದ ವೈದ್ಯರು ಕೂಡ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಏನು ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಗಣಪತಿ ಹಬ್ಬದ ವಿಸರ್ಜನೆ ಸಂದರ್ಭದಲ್ಲಿ ಡಿಜೆಯನ್ನು ಅತಿ ಹೆಚ್ಚು ಬಳಸಲಿಕ್ಕೆ ಕಡಿವಾಣ ಹಾಕಬೇಕು ಅನ್ನೋದು ನಮ್ಮ ವಾಹಿನಿಯ ಕಳಕಳವಾಗಿದೆ. ಅದರಂತೆ ಏನು ನಮ್ಮ ಮಹಾತ್ಮ ಗಾಂಧಿ ಕ್ರೀಡಾಂಗಣ ಮೈದಾನದಲ್ಲಿ ಹರಿಹರದ ಅಧಿಪತಿ ಅನ್ನುವ ಒಂದು ಹೆಸರನ್ನಿಟ್ಟು ಈ ಒಂದು ನಾಮಕರಣವನ್ನು ಕೂಡ ಮಾಡಿದ್ದಾರೆ. 63ನೇ ವರ್ಷದ ಗಣಪತಿ ವಿಸರ್ಜನೆ ಮತ್ತು ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ ಅಂತಂದು ಈ ಒಂದು ನಕ್ಷತ್ರ ಟಿವಿ ಮೂಲಕ ನಾವು ಕೂಡ ವಿನಂತಿ ಮಾಡ್ಕೊಳ್ತೇವೆ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ BIS hallmark ಆಭರಣಗಳು, ಮುಖ್ಯ ರಸ್ತೆ, harihar.
ಕಳೆದ 40 ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ಪಿಪಿ ರಸ್ತೆಯಿಂದ ಬೊಂಗಾಳೆ ಬಿಲ್ಡಿಂಗ್ ಪೋಸ್ಟ್ ಆಫೀಸ್ ಹತ್ತಿರ ಸ್ಥಳಾಂತರಗೊಂಡಿದೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, harihar.
ತಪೋವನ ಹೆಸರೇ ಹೇಳುವಂತೆ ತಪಸ್ಸು ಮಾಡುವ ಸ್ಥಳ. ಕಾಯಿಲೆಯಿಂದ ದೇಹದ ಸ್ವಾಸ್ಥ್ಯ ಕಳೆದುಕೊಂಡು ಬರುವ ಮನಸ್ಸುಗಳು ಇಲ್ಲಿ ತಪಸ್ಸು ಮಾಡಿ ತಮ್ಮ ದೇಹದ ಕೊಳೆಯನ್ನು ತೊಳೆಯುವುದರ ಜೊತೆಗೆ ಎಲ್ಲಾ ಸಮಸ್ಯೆಗಳನ್ನು ವಾಸಿ ಮಾಡಿಕೊಳ್ಳುವ ತಪೋಭೂಮಿ ಈ ತಪೋವನ. ಆರೋಗ್ಯಪೂರ್ಣ ದಾವಣಗೆರೆಯ ಜೊತೆಗೆ ಇಡೀ ವಿಶ್ವವೇ ಉತ್ತಮ ಆರೋಗ್ಯವನ್ನ ಹೊಂದಬೇಕೆನ್ನುವುದು ಡಾಕ್ಟರ್ ಶಶಿಕುಮಾರ್ ಅವರ ಕನಸಾಗಿದೆ.